ಅಂದಾಗ ನನಗೆ ತಿದ್ದಿ ತೀಡಿ ಆ ಒಂದು ಕಾದಂಬರಿಯನ್ನು ಮಾಡಿಕೊಟ್ಟವರು ಜೆ ಎಫ್ ಪ್ರಹ್ಲಾದರು ಅವರು ಆಗಮಿಸಿದ್ದಾರೆ. ಅವ್ರಿಗೂ ಯಾಕಂದರೆ ಈ ಈ ಈ ವಿಷಯಗಳನ್ನ ಕರೆಕ್ಟಾಗಿ ತಿಳ್ಕೊಬೇಕಾದ್ರೆ ಅದರ ಆ ಸಾಹಿತ್ಯ.
ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಅಭಿಮಾನಿಗಳಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಿಪೂರ್ಣ ಜ್ಞಾನಿಗಳಿಗೆ ನಾನು ಶರಣನ್ನು ಹೇಳ್ತೇನೆ. ವಾಸ್ತವವಾಗಿ ಚಿತ್ರದ ಒಂದು ತುಣುಕನ್ನು ನಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದಾರೆ. ಅದರಲ್ಲಿ ವಚನಗಳು ಮತ್ತು ಆ ಗಾನ, ಸ್ವಯಂ ರಚನೆಗಳು ಎರಡು ದೈವಭಕ್ತಿ ಮತ್ತು ವ್ಯವಸ್ಥೆಯನ್ನು ಕುರಿತು ವಿಶೇಷವಾದ ರೀತಿಯಲ್ಲಿ ಬಂದಿದೆ. ಚಿತ್ರಗಳನ್ನು ನೋಡೋದಾದರೆ ಮೋಳಿಗೆ ಮಾರಯ್ಯನವರು ತಮ್ಮ ಜೊತೆಯಲ್ಲಿದ್ದವರ ಜೊತೆಯಲ್ಲಿ ವಚನಗಳನ್ನು ಹಂಚಿಕೊಳ್ಳುವಂಥ ರೀತಿಯಲ್ಲಿ ಹಾಡಿದ ಒಂದು ವ್ಯವಸ್ಥೆಗಳು ಕಂಡು ಬರ್ತದೆ. ಅದನ್ನು ಕಥಾಹಂದರದಲ್ಲಿ ಯಾವ ರೀತಿ ಸೇರಿಸಿ ಅದಕ್ಕೆ ಪರಿಪೂರ್ಣತೆಯನ್ನು ಕೊಡಬೇಕು ಅನ್ನೋದು ಇದೆಯಲ್ಲ, ಅದು ಮುಂದೆ ಆಗಬೇಕಾದಂಥ ಕೆಲಸ. ಗಾನ ಚೆನ್ನಾಗಿದೆ, ವಚನ ಚೆನ್ನಾಗಿದೆ, ಅದಷ್ಟೇ ನಮಗೆ ಕಾಣೋದು. ಆದರೆ ಅದರ ಪರಿಪೂರ್ಣ ಸಂಬಂಧ ಯಾವ ರೀತಿ ಬರ್ತದೆ? ಒಬ್ಬ ಸವಾ ಲಕ್ಷ ಪ್ರಾಂತದ ದೊರೆ, ಕಾಶ್ಮೀರದ ಅರಸು ಕಲ್ಯಾಣಕ್ಕೆ ಬಂದು ಇಲ್ಲಿ ಕಾಯಕ ಜೀವಿಯಾಗಿ ಸೌದೆ ಹೊಡೆಯುತ್ತ ತನ್ನ ಜೀವನವನ್ನು ನಡೆಸಿದ ಅಂತ ಅನ್ನುವಂಥ ವಿಧಾನ ಇದೆಯಲ್ಲ, ಇದು ಎಲ್ಲರಿಗೂ ಕೌತುಕ ತರುವಂಥ ಒಂದು ವಿಚಾರ. ಅಂಥ ಪರಿವರ್ತನೆಗೆ ಕಾರಣ ಏನು? ಆ ಪರಿವರ್ತನೆಯನ್ನ ಯಾವ ರೀತಿ ಅವನು ಅದನ್ನ ಅದರಲ್ಲಿ ಪರಿಪೂರ್ಣತೆಯನ್ನು ಪಡೆದ, ಅದಕ್ಕೆ ಕಲ್ಯಾಣದಲ್ಲಿದ್ದಂಥ ಶರಣರ ಒಂದು ವಿಶೇಷವಾದಂಥ ಒಂದು ಪ್ರೇರಣೆ ಏನು ಅಂತ ಅನ್ನುವಂಥದ್ದು ಇದೆಲ್ಲ ಈ ಕಥೆಯಲ್ಲಿ, ಸಿನಿಮಾದಲ್ಲಿ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅಂತೂ ಪ್ರಾರಂಭ ಚೆನ್ನಾಗಾಗಿದೆ, ಒಳ್ಳೆಯದಾಗಲಿ.
ಈ ಮೋಳಿಗೆ ಮಾರಯ್ಯ ಪೂಜ್ಯರು ಹೇಳಿದಾಗೆ ಕಾಶ್ಮೀರದ ರಾಜ ಅವನು, ಅವನ ಹೆಂಡತಿಯೂ ಸಹ ಬಹಳ ದೊಡ್ಡ ಮಹಾರಾಣಿ. ಅವರಿಬ್ಬರೂ ಸಹ ಬಸವಣ್ಣನವರು ಕಲ್ಯಾಣದಲ್ಲಿ ಮಾಡ್ತಾ ಇರುವ ಕ್ರಾಂತಿಯನ್ನು, ಕ್ರಾಂತಿಯ ಪರಿಣಾಮವನ್ನು ಅರ್ಥ ಮಾಡಿಕೊಂಡು ಪ್ರಭಾವಿತರಾಗಿ ಕಾಶ್ಮೀರದಿಂದ ಹೇಗೆ ಬಂದರು, ಅವ್ರ ಮೇಲೆ ಬಸವಣ್ಣ ಯಾವ ರೀತಿ ಪ್ರಭಾವ ಮಾಡಿದ. ಯಾಕೆಂದರೆ ಇವತ್ತಿನ ದಿನಗಳ ರೀತಿಯಲ್ಲಿ ವಿದ್ಯುನ್ಮಾನಗಳ ಸಂಪರ್ಕ ಇರಲಿಲ್ಲ.
ಅಂತಹ ಸಂದರ್ಭದಲ್ಲಿ ಎಲ್ಲೋ ಸಾವಿರಾರು ಕಿಲೋಮೀಟರ್ ದೂರದಲ್ಲಿದ್ದಂಥ ಒಬ್ಬ ಮಹಾರಾಜನ ಮೇಲೆ ಈ ಶರಣರ ಪ್ರಭಾವ ಹೇಗಾಯಿತು, ಅವರು ಇಲ್ಲಿಗೆ ಬಂದ ಮೇಲೆ ಅವರು ಯಾವ ರೀತಿ ತೊಡಗಿಸಿಕೊಂಡ್ರು, ಕಾರಣ ಏನು? ಒಬ್ಬ ಮಹಾರಾಜ ಬಂದಾಗ ಅವನು ಮಹಾರಾಜನ ರೀತಿಯಲ್ಲಿ ಇಲ್ಲಿ ಯಾರೂ ಸಹ ಅವನನ್ನು ಪರಿಭಾವಿಸಲಿಲ್ಲ. ಏಕೆಂದರೆ ಶರಣರು ಎಲ್ಲರೂ ಸಹ ಸರಿಸಮಾನರು ಅನ್ನುವಂಥ ಪರಿಕಲ್ಪನೆಯೇ ಆ ಸರಿಸಮ ಸಮಾನತೆಯ ಆಧಾರದ ಮೇಲೆಯೇ ಬಸವಣ್ಣನವರ ಬದುಕು ಕ್ರಾಂತಿ ಸೃಷ್ಟಿಯಾದದ್ದು. ಆ ಹಿನ್ನೆಲೆಯಲ್ಲಿ ಮೋಳಿಗೆ ಮಾರಯ್ಯ ಬಂದರೂ ಸಹ, ಅವನು ಮಹಾರಾಜನಾಗಿದ್ರೂ ಸಹ ಬಸವಣ್ಣವ್ರು ಏನು ಹೇಳ್ತಾರೆ, ನೀನು ಕಾಯಕ ಮಾಡಬೇಕು, ಕಾಯಕದಲ್ಲಿ ನಿರತನಾದೊಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯನ್ನಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗ ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಂತ ಏನು ಆಯ್ದಕ್ಕೆ ಮಾರಯ್ಯ ಹೇಳ್ದ. ಆ ರೀತಿ ಒಂದು ಕಾಯಕ, ನೀನು ಒಂದು ಕಾಯಕ ಮಾಡಬೇಕು ಅಂತಂದಾಗ ಅವನು ಕಟ್ಟಿಗೆ ಸಿದ್ಧ ಮಾಡ್ತಕ್ಕಂಥ ಕಾಯಕ ಆಧರಿಸಿ.
ಥರದ್ದು ನಮ್ಮಲ್ಲಿ ಬಂದಿದೆ. ಭಕ್ತ ಸಿರಿಯಾಳ ಸಿನಿಮಾ ಇರ್ಬೋದು, ಭಕ್ತ ಕುಂಬಾರ, ಈ ಥರ ಸಿನಿಮಾಗಳು ಬಂದಿವೆ. ಆದರೆ ಮೋಳಿಗೆ ಮಾರಯ್ಯ ಇನ್ನೊಂದು ರೀತಿಯ ಭಕ್ತಿಯ ಮಹತ್ವವನ್ನು ಮತ್ತು ಕಾಯಕದ ಮಹತ್ವವನ್ನು ಶರಣ ಕುಲದ ಹಿನ್ನೆಲೆಯಲ್ಲಿ ನೋಡೋಕ್ಕೆ ಸಾಧ್ಯ ಇರುವಂಥ ಕತೆ. ಅದನ್ನು ಮಧುಸೂದನ್ ಅವರು ದಾಸರ ಸಿನಿಮಾಗಳ ಸರಣಿಯ ಜೊತೆಗೆ ಈಗ ಶರಣರ ಕಥೆಯನ್ನು ತಗೊಂಡಿದ್ದಾರೆ. ಸೊ ಹಾಗಾಗಿ ಆ ಘಟನೆಗಳನ್ನು ನಾವು ಯಾವ ರೀತಿ ಒಂದಕ್ಕೊಂದಕ್ಕೆ ವಚನಗಳ ಹಿನ್ನೆಲೆಯಲ್ಲಿ ಜೋಡಿಸ್ತೀವಿ ಮತ್ತು ಅವು ಎಷ್ಟು ಮಟ್ಟಿಗೆ ಅದು ಅರ್ಥ ಅದರ ಅರ್ಥವಂತಿಕೆಯನ್ನು ನಾವು ಸರಿಯಾಗಿ ಕಟ್ಕೊಡ್ತೀವಿ ಅನ್ನೋ ಒಂದು ಸವಾಲು ನಿಜಕ್ಕೂ ಈ ಕಥೆನಲ್ಲಿದೆ. ಅದನ್ನು ಆದಷ್ಟು ನಾವೆಲ್ಲ ಚರ್ಚೆ ಮಾಡಿ ತೀರ್ಮಾನ ಮಾಡಬೇಕಾಗಿದೆ. ಈಗ ಸದ್ಯಕ್ಕೆ ಒಂದು ಪಾಸಿಟಿವ್ ವಿಚಾರ ಅಂದರೆ, ನಮ್ಮ ವಿಷ್ಣುತೀರ್ಥ ಜೋಶಿ ಅವರು ಮೋಳಿಗೆ ಮಾರಯ್ಯನ ವಿಚಾರದಲ್ಲಿ ಅವರು ಬರೀ ಸ್ಟಿಲ್ ಫೋಟೋಗ್ರಾಫಲ್ಲೇ ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ಬಿಟ್ಟಿದ್ದಾರೆ. ಅದರಲ್ಲೇ ಸಾಕಷ್ಟು ಭಕ್ತಿ ಪರವಶತೆಯನ್ನು ಬರೀ ಸ್ಟಿಲ್ನಲ್ಲೇ ತೋರಿಸಿದ್ದಾರೆ.
ಮೊದಲನೇದಾಗಿ ಮಹಾನ್ ಮಾನವತಾವಾದಿ ಬಸವಣ್ಣವರ ಜಯಂತಿಯ ಶುಭಾಶಯಗಳು. ಈಗ ತಾನೇ ತೆರಳಿದ ಪರಮ ಪೂಜ್ಯರಿಗೆ ನಮಸ್ಕರಿಸುತ್ತಾ ಮತ್ತು ಸೋಮಶೇಖರ್ ಸರ್ ಅವರೇ ಮತ್ತು ನನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ ನನ್ನ ಗುರುಗಳು ಮಧುಸೂದನ್ ಹವಾಲ್ದಾರ್ ಸರ್ ಅವರೇ ಮತ್ತು ಜೆ ಎಂ ಪ್ರಹ್ಲಾದ್ ಅವರು ಸರ್ ಅವರೇ, ದಯಾನಂದ್ ಅವರೇ, ಸರ್ ಗುರು ಸರ್ <laughs> ಗುರು ಸರ್ ಅವರೇ, ನಾ ಯಾವಾಗಲೂ ಗುರು ಸರ್ ಗುರು ಸರ್ ಅನ್ನೋದು.
ಗುರು ಸರ್.
ಮೊದಲನೇದಾಗಿ ಸರ್ ಹೇಳಿದರು ಹ್ಯಾಟ್ರಿಕ್ ಅನ್ನೋ ಒಂದು ಪದ ಇದೆ ಅಂತಂದು. ಮೊದಲನೇ ಚಿತ್ರಕ್ಕೆ ನನ್ನ ಪರಿಚಯಿಸಿದಾಗ ವೆಂಕಟರಮಣನ ಪಾತ್ರದಲ್ಲಿ ಶ್ರೀ ಜಗನ್ನಾಥ ದಾಸರಲ್ಲಿ ಇಂಟ್ರಡಕ್ಷನ್ ಮಾಡಿದ್ದು ಮಧುಸೂದನ್ ಹವಾಲ್ದಾರ್ ಅವರು. ಅದನ್ನು ಅವರೇ ನಿಭಾಯಿಸ್ಬೇಕಂತ ನಾನು ಇದರಲ್ಲಿ ಕೇಳ್ಕೊತೀನಿ. ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ. ಹಾಗಾಗಿ ಎಲ್ಲ ಮಾಧ್ಯಮ ಮಿತ್ರರು ಈ ಚಿತ್ರದ ಗೆಲುವಿಗಾಗಿ ಮತ್ತು ಪ್ರೇಕ್ಷಕರು ಮತ್ತು ನನ್ನ ಎಲ್ಲ ಸನ್ಮಿತ್ರರು ನಮ್ಮ ಜೊತೆ ಇದ್ದಾರೆ ಅಂತ ನಾನು ತಿಳಿದು, ಶರಣ ಸಾಹಿತ್ಯ ಉಳಿಯಲಿ, ಶರಣ ಸಾಹಿತ್ಯ ಬೆಳಗಲಿ, ಶರಣ ಸಾಹಿತ್ಯ ಮೆರೆಯಲಿ, ಹಾಗೆ ಕನ್ನಡ ಚಿತ್ರ ಉಳಿಯಲಿ, ಕನ್ನಡ ಚಿತ್ರ ಬೆಳೆಯಲಿ, ಕನ್ನಡ ಚಿತ್ರ ಪ್ರಪಂಚಾದ್ಯಂತ ನಿಲ್ಲಲಿ ಅಂತಂತ ಹೇಳ್ತಾ ಎಲ್ಲರಿಗೂ ವಂದಿಸುತ್ತಾ ನಮಸ್ಕಾರ ಸರ್.
Great hat-trick.
ನಮಸ್ಕಾರ ಎಲ್ರಿಗೂ ಬಸವ ಜಯಂತಿಯ ಶುಭಾಶಯಗಳು. ಯಾಕೆಂದ್ರೆ ನಾನು ಫಸ್ಟ್ ಒಂದು ಐದು ವರ್ಷದಿಂದ ನನ್ನ ಸರ್ ಪರಿಚಯ ಪರಿಚಯ ಆದಾಗ ನನಗೆ ಒಂದು ಮೈಥಾಲಜಿ ಸಿನಿಮಾ ವಿತಿನ್ ಒಂದು ಸ್ವಲ್ಪ ದಿನದಲ್ಲೇ ಮಾಡಿಕೊಡುವಂಥ ಒಂದು ಪರಿಸ್ಥಿತಿ ಇತ್ತು. ಸೊ ನನ್ನ ಗ್ರೀನ್ ಮ್ಯಾಟಲ್ಲಿ ಶೂಟ್ ಮಾಡಿಕೊಟ್ಟಿದ್ರು ಸಿನಿಮಾ. ಸೊ ಹದಿನೈದು ದಿನದಲ್ಲೇ ನಾನು ಆ ಸಿನಿಮಾ ಮುಗಿಸಿ ಕೊಟ್ಟೆ. ಬಟ್ ಆ ಸಿನಿಮಾಗೆ ತುಂಬ ಅತ್ಯುತ್ತಮ ವಿಮರ್ಶೆನೂ ಬಂತು, ಒಳ್ಳೆ ಸಕ್ಸಸ್ಸು ಸಿಕ್ತು ಆ ಸಿನಿಮಾ, ಜಗನ್ನಾಥ ದಾಸರು ಆ ಸಿನಿಮಾ. ಅದಾದ್ಮೇಲೆ ಸತತವಾಗಿ ಅವ್ರ ಜೊತೆ ಐದು ಸಿನಿಮಾನು ಮಾಡಿದ್ದೀನಿ ನಾನು ವಿ ಎಫ್ ಎಕ್ಸ್. ಸೊ ವಿಭಿನ್ನವಾಗಿ ಅಂದ್ರೆ ಈ ಸಿನಿಮಾ ನನಗೆ ಒಂದು ಲಿರಿಕಲ್ ಅಂದ್ರೆ ಅವಾಗವಾಗ ಸರ್ ನನ್ಗೆ ಯಾವಾಗ್ಲೂ ಒಂದು ಡಿಫ್ರೆಂಟ್ ಆಗಿ ಕಾನ್ಸೆಪ್ಟ್ ತಗೊಂಡ್ಬರ್ತಾ ಇರ್ತಾರೆ ನನ್ನ ಹತ್ರ, ಏನೋ ಟ್ರೈ ಮಾಡೋಣ ಅಂತ. ಸೊ ಅದ್ರಲ್ಲಿ ಇದು ಒಂದು ಡಿಫ್ರೆಂಟ್ ಆಗಿರೋ ಒಂದು ಕಾನ್ಸೆಪ್ಟು. ಸೊ ಈ ಕಾನ್ಸೆಪ್ಟ್ ಅಲ್ಲಿ ನಾನು ಸ್ವಲ್ಪ ಎ ಐ ಅದೆಲ್ಲ ಯೂಸ್ ಮಾಡಿದ್ದೀನಿ.
ಎಲ್ಲರೂ ಮಾತಾಡಿದ್ದಾರೆ, ಹೆಚ್ಚು ನಾನೇನು ಮಾತಾಡೋದಿಲ್ಲ. ನನ್ನ ಪರಿಚಯ ಆಲ್ರೆಡಿ ಅಲ್ಪ ಸ್ವಲ್ಪ ನನ್ನ ಬಗ್ಗೆ ತಮಗೆ ಪರಿಚಯ ಇದೆ. ಜಗನ್ನಾಥ ದಾಸರು, ಪ್ರಸನ್ನ ವೆಂಕಟದಾಸರು, ವಿಜಯದಾಸರು ಸಿನಿಮಾ ಮಾಡಿದಾಗ ಈ ಮೂರು ಸಿನಿಮಾಗಳ ಒಂದು ಜೈಬೇರಿ ಕೊಪ್ಪಳದಲ್ಲಿ ಜಾಸ್ತಿ ಆದಾಗ ಅಲ್ಲಿಯ ಕೊಪ್ಪಳದ ಶ್ರೀಗಳಿಗೆ ಗೊತ್ತಾಗಿ ಅವರು ಒಂದು ದಿವಸ ನನಗೆ ಕರೆದು ಹೇಳಿದರು, ಹೌದಾದ್ರೆ ಬರೀ ದಾಸರ ಸಿನಿಮಾ ಮಾಡ್ತಿರ್ತೀರಾ, ನಮ್ಮ ಶರಣರ ಸಿನಿಮಾನೂ ಒಂದು ಮಾಡ್ರಿ ಅಂತ ಹೇಳಿದರು. ಆಯಿತು ಗುರುಗಳೇ, ಯಾವ್ದು ಮಾಡ್ಬೇಕು ಹೇಳ್ರಿ ಅಂತಂದೆ. ಯಾವ್ದು ಮಾಡಬೇಕು ಅಂತ ನನಗೂ ಗೊತ್ತಿಲ್ಲ, ಒಂದು ಕೆಲಸ ಮಾಡ್ರಿ, ಸಾಣೆಹಳ್ಳಿ ಗುರುಗಳ ಹತ್ರ ಹೋಗಿ ಕೇಳ್ರಿ, ನಾನು ಹೇಳಿದೆ ಅಂತ ಹೇಳ್ರಿ, ಅವ್ರು ನಿಮಗೊಂದು ಕಾನ್ಸೆಪ್ಟ್ ಕೊಡ್ತಾರೆ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ಸಾಣೆಹಳ್ಳಿಗೆ ಹೋದೆ ನಾನು. ನಾನು ಭಯಂಕರ ಅರ್ಜೆಂಟ್ ಮನುಷ್ಯ. ಯಾ ಯಾರಾದರೂ ಈ ಸಿನಿಮಾ ಮಾಡ್ತಾರಂತ ಗೊತ್ತಾದ್ರೆ ಒಳಗೆ ಗೊತ್ತಾಗೋದ್ರೊಳಗೇನೆ ನಾನು ಅನೌನ್ಸ್ ಮಾಡಿ ಆಗಲೇ ಒಂದು ಅರ್ಧಂಬರ್ಧ ಸಿನಿಮಾ ಮಾಡಿ ನಿಲ್ಸಿ ಇದು ಮಾಡಿಬಿಟ್ಟಿರ್ತೀನಿ. ಅಂದರೆ ಅದು ಅಷ್ಟು ಸ್ವಾರ್ಥ ನನಗೆ, ಅಷ್ಟು ಬೇಗ ಮಾಡಬೇಕು ನಾನು ಅನ್ನೋದು. ಆಯಿತು ಅಂತ ಹೇಳಿ ಅವ್ರು ಹೇಳಿದ್ದು ನೆಕ್ಸ್ಟ್ ಡೇನೇ ನಾನು ಸಾಣೆಹಳ್ಳಿಗೆ ಹೋಗಿ ಗುರುಗಳನ್ನ ಭೇಟಿಯಾದೆ. ಅವ್ರು ಹೇಳಿದರು, ಇದೇ ಥರ ನಿನ್ನಂಥ ಎಷ್ಟೋ ಜನಗಳು ಬಂದರು ಹೋದರು ಬಂದರು ಹೋದರು, ನಾವು ಸಿನಿಮಾದವ್ರ ಮೇಲೆ ವಿಶ್ವಾಸನೇ ಕಳ್ಕೊಂಡ್ಬಿಟ್ಟಿದ್ದೀನಪ್ಪ ನಾನು ಅಂದರು. ನಾನು ಕೊನೆಯವನಂತ ತಿಳ್ಕೊಂಡು ನನಗೆ ನಂಬ್ರಿ ಅಂತ ನಾನು ಹೇಳಿದೆ. ಆಯಿತು, ಅದನ್ನು ನೋಡೇ ಬಿಡೋಣ ಅಂತ ಹೇಳಿ ಅವರು ಸರಿ, ಮೋಳಿಗೆ ಮಾರಾಯ ಅಂತ ಒಂದು ನಾನು ನಾಟಕ ಮಾಡಿದ್ದೀನಿ, ಆ ನಾಟಕನ ನೀನು ಸಿನಿಮಾ ಮಾಡಪ್ಪ ಅಂತ ಹೇಳಿದರು. ಆಯಿತು ಗುರುಗಳೇ ಅಂತ ಹೇಳಿದೆ. ಬಟ್ ಅವ್ರದ್ದು ಕೆಲವು ಕಂಡೀಷನ್ಗಳೆಲ್ಲ ಇದ್ದವು. ಏನಂದರೆ ಅದರಲ್ಲಿ ಶಿವ ಪ್ರತ್ಯಕ್ಷ ಆಗಬಾ ಪ್ರತ್ಯಕ್ಷ ಆಗಬಾರ್ದು, ಹೀಗೆ ನೂರೆಂಟುಗಳಿದ್ವು. ಅದ್ರ ಸಿನಿಮಾ ಅಂದಮೇಲೆ ಇವೆಲ್ಲ ಬೇಕೇ ಬೇಕಾಗತ್ತೆ, ಇಂಥವೆಲ್ಲ ಪವಾಡಗಳೆಲ್ಲ. ಗುರುಗಳ ಹತ್ರ ಆಯಿತು ಅಂತ ಹೇಳಿ ನಾನು ಅಲ್ಲಿಂದ ಬಂದಾದಮೇಲೆ ಮತ್ತೆ ಅದೇ ಕೊಪ್ಪಳದ ಶ್ರೀಗಳಿಗೆ ಹೇಳಿದಾಗ ಆಯಿತು, ಅಕ್ಷತೃತೀಯ ದಿವಸ ಅಂದರೆ ಹೋದ ಬಸವನ ಜಯಂತಿ ದಿವಸ ನೀವು ಮುಹೂರ್ತ ಶುರು ಮಾಡ್ಕೋಬೋದು ಅಂತ ಹೇಳಿದರು. ಅಲ್ಲಿಂದ ಇಲ್ಲಿವರೆಗೆ ಇದರ ನಡುವೆ ನಂದು ವಿಜಯದಾಸರ ಸಿನಿಮಾ, ಮಹಿಪತಿ ದಾಸರ ಸಿನಿಮಾ, ಹೀಗೆ ಇದರ ನಡುವೆ ಈ ಮೋಳಿಗೆ ಮಾರಾಯನ ಸಿನಿಮಾ. ನಾವು ಈ ಬಸವ ಜಯಂತಿಗೆ ಏನಾದರೂ ಒಂದು ನಾವು ನಮ್ಮ ಆಡಿಯನ್ಸ್ಗೆ, ಅಂದರೆ ನಮ್ಮ ಈ ದಾಸ ಸಾಹಿತ್ಯದ ಪ್ರೇಕ್ಷಕರಿಗೆ, ಶರಣ ಸಾಹಿತ್ಯದ ಪ್ರೇಕ್ಷಕರಿಗೆ ನಾವೇನಾದ್ರು ಕೊಡಬೇಕು ಅಂತ ಯೋಚನೆ ಮಾಡಿದಾಗ ಹೀಗೆ ಪ್ರಹ್ಲಾದ್ ಅವ್ರಿಗೆ ಹೇಳಿದೆ, ನೀವು ಯಾವುದು ಅರ್ಜೆಂಟ್ ಅರ್ಜೆಂಟ್ ಮಾಡಬೇಡ್ರಿ, ಫಸ್ಟ್ ಏನಾದರೂ ಒಂದು ಬಸವ ಜಯಂತಿಗೆ ಏನೋ ಒಂದು ಮಾಡೋಣ ಅಂತ ಹೇಳಿದ್ರು. ನಾನು ಹೇಳಿದೆ ಒಂದು ಲಿರಿಕಲ್ ಆಡಿಯೋ ಅಂತ ಮಾಡೋಣ ಅಂತ ಹೇಳಿ ನಾನೇ ಅದಕ್ಕೆ ನನಗೆ ಎಷ್ಟು ಮಟ್ಟಿಗೆ ಜ್ಞಾನ ಇದೆಯೋ ಅದು ನನಗೆ ಗೊತ್ತಿಲ್ಲ, ಆದರೆ ಕೆಲವು ಹಾಡುಗಳ ಇನ್ಸ್ಪಿರೇಷನ್ನಿಂದ ನಾನು ಸಂಗೀತ ಮಾಡಿ, ನಾನು ಹುಟ್ಟು ನಾನು ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಎಲ್ಲರೂ ಹಾಡ್ತಾರೆ ಮತ್ತು ಸಂಗೀತ ಗೊತ್ತು, ಹಾಗಾಗಿ ಅದನ್ನೇ ನಾನು ಅಳವಡಿಸ್ಕೊಂಡು ಬಂದಿದ್ದೀನಿ, ಹಾಡ್ತಾ ಇದ್ದೆ. ಅದನ್ನೆಲ್ಲ ಪೂರಕವಾಗಿ ಇಟ್ಕೊಂಡು ನಾನು ಈ ಸಿನಿಮಾಗೆ ಸಂಗೀತ ಮಾಡಿದೆ. ಇವತ್ತೊಂದು ಲಿರಿಕಲ್ ಆಡಿಯೋ ಮಾಡೋದಕ್ಕೆ ನನಗೆ ಬಾಬಿ ಮತ್ತು ನಾರಾಯಣವರ ಶ್ರಮ ಭಾಳ ಇದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ದಯ ಹೆಚ್ಚು ಪ್ರಚಾರ, ತಾವುಗಳು ಕೂಡ ನಮ್ಮ ಮೇಲೆ ಅಭಿಮಾನ ಇಟ್ಟು ಈ ಸಿನಿಮಾಗಳು ನೋಡ್ರಿ ಅಂತ ಎಲ್ರಿಗೂ ಪ್ರೇಕ್ಷಕರಿಗೆ ಹೇಳಬೇಕು ಅಂತ ಕೇಳ್ತಾ ಇದ್ದೀನಿ. ಇನ್ನು
ಒಬ್ಬ ವಕೀಲನಾಗಿ ಮೋಳಿಗೆ ಮಾರಯ್ಯ ಕತೆ ಇವತ್ತು ಎಷ್ಟು ಪ್ರಸ್ತುತ ಅಂತಂದರೆ, ಅಧಿಕಾರದಲ್ಲಿದ್ದ ಒಬ್ಬ ರಾಜ ಅಧಿಕಾರ ತ್ಯಾಗ ಮಾಡಿ ಶರಣಾಗ್ತಾನೆ. ಇವತ್ತು ನಾವು ವಕೀಲ ಸಂಘ ಸೆಕ್ರೆಟರಿ ಆದರೆ ಬಿಟ್ಕೊಡ್ಲಿಕ್ಕೆ ಆಗಲ್ಲ ನಮ್ಮ ಕಡೆಯಿಂದ, ಯಾರಾದ್ರು ಬಿಡ್ರಿ ಅಂದರೆ. ಸೊ ತ್ಯಾಗದಲ್ಲಿ ಆನಂದ ಇರೋದು, ಮೋಕ್ಷ ಇರೋದು. ಆಮೇಲೆ ಹವಾಲ್ದಾರ್ ಸರ್ ಅವರು ಕೈ ಹಿಡಿದ್ರು ಅಂತಂದರೆ ಬಿಡೋದಿಲ್ಲ, ಮಾಡಿ ಮುಗಿಸ್ಬಿಡ್ತಾರೆ. ಅವರು ಜಗನ್ನಾಥ ಸಿನಿಮಾದಲ್ಲಿ ನಾನು ಡೈಲಾಗ್ ಕೊಟ್ಟಿದ್ರು, ಶ್ಯಾಮಾಚಾರ ಕಾಲಿಟ್ಟಡೆ ಒಂದು ಕಲ್ಯಾಣ ಕಾರ್ಯ ಅಂತೇಳಿ. ಅದು ತುಂಬ ವೈರಲ್ ಆಯಿತು. ನಾನು ಹವಾಲ್ದಾರ್ ಸರ್ಗೆ ಅಂದೆ, ಶ್ಯಾಮಾಚಾರ್ ಕಾಲಿಟ್ಟಡೆ ಒಂದು ಕಲ್ಯಾಣ ಕಾರ್ಯ, ಹವಾಲ್ದಾರ್ ಕೈ ಹಿಡಿದೊಡೆ ಒಂದು ಚಿತ್ರ ಅಂತ ಹೇಳಿದ್ದೆ ನಾನು.
ದಾಸ ಪರಂಪರೆ, ಶರಣರ ಸಾಹಿತ್ಯನ ಮುಟ್ಸೋದು, ಇಂಥ ಒಂದು ಒಳ್ಳೆ ಕಾರ್ಯಕ್ಕೆ ವೇದಿಕೆನ ಅವ್ರ ಅವರೇನೆ ಹಾಕೊಟ್ರು ಅನ್ಬೋದು. ಅದ್ರ ಜೊತೆಗೆ ಇವಾಗ ನಾವು ಒಂದು ಸಂಕೀರ್ತನ ಅಂತ ಸಿನಿಮಾ ಮಾಡ್ತಾ ಇದ್ದೀವಿ.
ಸಂಕೀರ್ತನ. ಒಳ್ಳೆಯದು.
ಅದಕ್ಕೂ ಪ್ರಹ್ಲಾದ್ ಅವರೇ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದಿದ್ದಾರೆ. ಕಲಾಗಂಗೋತ್ರಿ ಮಂಜು ಅವರು ನಿರ್ದೇಶಕರಾಗಿದ್ದಾರೆ.
ನಿರ್ದೇಶನ.
ಆಮೇಲಿಂದ ಪ್ರವೀಣ್ ಡಿ ರಾವ್ ಮ್ಯೂಸಿಕ್ಕು, ಸುರೇಶ್ ಅರಸ್ ಅವ್ರದ್ದು ಸಂಕಲನ, ವಿಜಯ ಭಾಸ್ಕರು ಕೋ ಪ್ರೊಡ್ಯೂಸರು, ನಾನು ಪ್ರೊಡ್ಯೂಸರು, ಆರ್ಟ್ ಡೈರೆಕ್ಟ್ರು, ಕಾಸ್ಟ್ಯೂಮ್ ಅದೆಲ್ಲ ಇವರೇ ಫಸ್ಟು ನನ್ನ ಕೈಲಿ ಮಾಡಿಸಿದ್ದು ಜಗನ್ನಾಥ ದಾಸರಿಗೆ. ಆ ಧೈರ್ಯದ ಮೇಲೆ ಇವತ್ತು ಎಲ್ಲ ಮಾಡೋಕ್ಕೆ ಧೈರ್ಯ ಬಂದಿದೆ.
ಹೆಸರಲ್ಲೇ ಇದೆಯಲ್ಲ ಗುರು.
ಹಾಗಾಗಿ ಏನೋ ಒಂದು ನಮ್ದು ಆ ರಿಲೇಷನಲ್ಲಿ ಯಾವ ಆವಾಗ ಮಾಡಿಸ್ತಾ ಇರ್ತಾರೆ ಅವ್ರ ಮನ್ಸು ಬಂದಾಗ. ಯಾವ ಚಿತ್ರದಲ್ಲಿ ಮಾಡಿಸಿದಿರಲ್ಲ ನನ್ನ, ಹಾ, ಜಗನ್ನಾಥ ದಾಸರು ಭಾಗ ಟೂನಲ್ಲಿ ಮಾಡಿದ್ದೀನಿ.
ಇದು ಜಗನ್ನಾಥ ದಾಸರ ಭಾಗ ಎರಡರಲ್ಲಿ.
ಬಟ್ ನಮ್ಮ ಸ್ಟುಡಿಯೋದಲ್ಲಿ ಜಾಸ್ತಿ ಡಿಸ್ಕಷನ್ಸು ಮತ್ತೆ ಎಲ್ಲ ಅಲ್ಲೇ ನಡೀತಾ ಇರ್ತದೆ.
ಅದು ಲಕ್ಕಿ ಆಫೀಸ್ ಅಂತ ನಮಗೆ ಇದಾಗ್ಬಿಟ್ಟಿದೆ, ಆಗಿದೆ.
ಹಾ, ಎಸ್ ಸರ್, ಮಂಜು ಸರ್, ನೀವೊಂದು ಒಂದು ಮಾತು ಪ್ಲೀಸ್.